ಹಲೋ ಎಲ್ರಿಗೂ ನಮಸ್ಕಾರ, welcome back to Anumounika vlog. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಅಮ್ಮ ಮನೆಯಿಂದ. ಇದು ಲಾಸ್ಟ್ ವೀಕ್ ವ್ಲಾಗ್ ಆಗಿತ್ತು, ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಬರ್ಡೇ ಆಗಿದ್ದು ಮಾರನೇ ದಿನ ಎಲ್ಲರೂ ಫುಲ್ ಟಯರ್ಡ್ ಆಗಿ ಎದ್ದೊಳೋದ್ರೊಳಗೆ ಸ್ವಲ್ಪ ಲೇಟ್ ಆಯಿತು. ಅಂದರೆ ಲೇಟ್ ಅಂದರೆ ಎಂಟೂವರೆ ಹಾಗಾಗಿತ್ತು. ಇನ್ನು ರಾತ್ರಿ ಮಾಡಿದ ಬಿರಿಯಾನಿನೇ ಇತ್ತು, ಅದನ್ನೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತಿಂದ್ಕೊಂಡು ಮಕ್ಕಳ ಜೊತೆ ಈ ರೀತಿ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹೊರಗಡೆ ಕೂತಿದ್ರಿ. ಮಧ್ಯಾಹ್ನಕ್ಕೆ ಲಂಚ್ಗೆ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಇದ್ಕಿನ ಬೇಳೆ ಚಿಕನ್ ಹಾಕಿ ಸಾರು ಮಾಡ್ತಿದ್ರು ನಮ್ಮ ಅತ್ತಿಗೆ. ಇನ್ನು ನಾವು ಮೆಹಂದಿ ಹಾಕ್ಕೊಳ್ಳೋಣ ಅಂತ ಮೆಹಂದಿ ತಗೊಂಬಂದಿದ್ದು ಹಾಗೆ ಮನೆಯಲ್ಲಿ ಇತ್ತು. ಅದಕ್ಕಾಗಿ ನನ್ನ ಮಗಳು ವ್ಯಾಕ್ಸಿನ್ ಮಾಡ್ಕೊತಿದ್ದಾಳೆ. ನಮ್ಮ ಅತ್ತಿಗೆನೇ ಬ್ಯೂಟಿಷಿಯನ್ ಆಗಿರೋದ್ರಿಂದ ನಮ್ಮ ಅತ್ತಿಗೆನೇ ಮಾಡ್ತಿದ್ದಾರೆ. ತುಂಬಾ ಕೂದಲಿತ್ತು ಕೈ ಮೇಲೆಲ್ಲನೂ, ಅದನ್ನು ರಿಮೂವ್ ಮಾಡಿ ಮೆಹಂದಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ಕೊತಿದ್ಲು. ಇನ್ನು ನಾನು ನನಗೂ ಎರಡು ಕೈಗೂ ಮೆಹಂದಿ ಹಾಕ್ಕೊತಿದ್ದೆ. ತುಂಬ ವರ್ಷಗಳೇ ಆಗೋಗಿದೆ ಈ ರೀತಿ ಮೆಹಂದಿ ಹಾಕ್ಕೊಂಡು, ತುಂಬ ಆಸೆ ಆಯಿತು. ನಮ್ಮ ರಿಲೇಟಿವ್ಸ್ ಹುಡುಗಿನೇ ಒಬ್ಬ ಹುಡುಗಿ ತುಂಬ ಚೆನ್ನಾಗಿ ಹಾಕ್ತಾಳೆ. ಇನ್ನು ಆ ಹುಡುಗಿನ ಮನೆಗೆ ಕರೆಸ್ಬಿಟ್ಟು ನೋಡಿ ಈ ರೀತಿ ನನಗೂ ಎರಡು ಕೈಗೆ ಮತ್ತು ನನ್ನ ಮಗಳಿಗೂ ಎರಡು ಕೈಗೂ ಮೆಹಂದಿ ಹಾಕಿದ್ಲು. ತುಂಬ ಚೆನ್ನಾಗಿ ಹಾಕಿದ್ಲು ಡಿಸೈನ್ ಮಾತ್ರ. ಒಂದು ಕೈಗೆ ಹಾಕಿರೋ ಡಿಸೈನ್ ಇನ್ನೊಂದು ಕೈಗೆ ಹಾಕಿರಲಿಲ್ಲ, ಆದರೂ ಫಾಸ್ಟಾಗೂ ಹಾಕಿದ್ಲು. ಅಷ್ಟೇ ಚೆನ್ನಾಗಿತ್ತು, ತುಂಬ ಖುಷಿನೂ ಆಯಿತು. ಹಿಂದಿನ ದಿವಸನೇ ಹಾಕ್ಕೊಂಡಿದ್ರೆ ಬರ್ಡೇಗೆ ಚೆನ್ನಾಗಿರೋದು ಅಂತ ಅಂದ್ಕೊಂಡೆ. ಇನ್ನು ಮಧ್ಯಾಹ್ನ ಲಂಚ್ಗೆ ಅಂತ ಚಿಕನ್ನು ಇದ್ಕಿನ ಬೇಳೆ ಹಾಕಿ ಈ ರೀತಿ ಚಿಕನ್ ಸಾರು ಮಾಡಿ ಮತ್ತು ಮಕ್ಳಿಗೆ ಇಷ್ಟ ಅಂತ ಹೇಳಿಬಿಟ್ಟು ಕಬಾಬ್ ಸಮೇತ ಮಾಡಿದ್ದಾರೆ. ಅಡುಗೆ ಎಲ್ಲ ನಮ್ಮ ಅತ್ತಿಗೆನೇ ಮಾಡಿದ್ದು. ನಾನು ಮೆಹಂದಿ ಹಾಕ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಇನ್ನು ರೈಸ್ ಮಾಡಿ ಮುದ್ದೆನೂ ಮಾಡಿದ್ರು. ಮುದ್ದೆಗೆ ಸಾರಿಗೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಬಿಸಿ ಬಿಸಿಯಾಗಿ ಮುದ್ದೆನೂ ಮಾಡಿದ್ರು. ಅದರಲ್ಲೂ ಮೇಯ್ನ್ ನಮ್ಮಮ್ಮಗೆ, ನಮ್ಮ ಅತ್ತಿಗೆಯವ್ರ ಅಮ್ಮಗೆ ಮುದ್ದೆ ಬೇಕೇ ಬೇಕು ಮಧ್ಯಾಹ್ನದೊತ್ತು ಮಾಡಿದ್ರು. ಇನ್ನು ಎಲ್ಲರೂ ಲಂಚ್ ಮಾಡ್ತಾ ಇದ್ದೀರಿ. ಎಲ್ರಿಗೂ ಅಮ್ಮನೇ ಬಡಿಸ್ತಿದ್ದಾರೆ. ಒಂದು ಹತ್ರ ಕುತ್ಕೊಂಡು ಎಲ್ಲರೂ ಊಟ ಮಾಡೋಣ ಅಂತ ಬಡಿಸ್ಕೊತಿದ್ದೀರಿ ತಟ್ಟೆಗಳಲ್ಲಿ. ಈ ರೀತಿ ಅಮ್ಮ ಮನೆಗೆ ಬಂದಾಗ ಮಾತ್ರ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಅಭ್ಯಾಸ ನಮಗೆ. ಇನ್ನು ನಮ್ಮ ಮನೆಗಳಲ್ಲಿದ್ದರೆ ಹೆಂಗೋ ಒಬ್ಬಳೇ ತಿಂದು ಅಭ್ಯಾಸನೇ ಅಲ್ವಾ, ಇಲ್ಲಾದರೂ ಎಲ್ಲರೂ ಒಟ್ಟಿಗೆ ತಿನ್ನೋಣ ಅಂತ ಹೇಳಿಬಿಟ್ಟು ಒಂದೇ ಸಲಿನೇ ಊಟ ಮಾಡಿದ್ರಿ. ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೂಮಲ್ಲಿ ರಿಲ್ಯಾಕ್ಸ್ ಆದ್ರಿ. ಮಲ್ಗೋಣ ಅಂತ ಹೋಗಿದ್ದು, ಮಾತುಗಳಾಡ್ಕೊಂಡೇ ಇದ್ದೋದ್ರಿ. ಸಂಜೆ ಆಗೋಯ್ತು. ಇನ್ನು ಸಂಜೆ ಆದರೆ ಉರ್ಸು ಉರ್ಸು ಸ್ಟಾರ್ಟ್ ಆಗಿದೆಯಂತೆ ಬಂಗಾರಪೇಟೆಯಲ್ಲಿ. ಉರ್ಸು ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ನಾನು ಯಾವಾಗೋ ಸ್ಕೂಲ್ಗೆ ಹೋಗೋವಾಗ ಚಿಕ್ಕ ಮಕ್ಕಳಲ್ಲಿ ನೋಡಿರೋದು. ಅದು ಉರ್ಸ್ಗಂತಲೇ ಹೋಗೋರು ಅಲ್ಲ ನಾವು, ಆ ಸ್ಕೂಲ್ ಹತ್ರ ಇಂದ ಹಾಗೆ ನೋಡಿರೋದು ಅಷ್ಟೇ. ಸಿಂಪಲಾಗಿ ಹಾಕ್ತಿತ್ತು, ಇವಾಗ ತುಂಬ ಗ್ರ್ಯಾಂಡಾಗಿ ಆಗುತ್ತಂತೆ. ಅದಕ್ಕೆ ನೋಡ್ಕೊಬರೋಣ ಅಂತ ಎಲ್ಲರೂ ರೆಡಿಯಾಗಿ ಈವ್ನಿಂಗ್ ಹೋದ್ರಿ. ತುಂಬಾ ಚೆನ್ನಾಗಿ ಹಾಕ್ತಿದೆ, ತುಂಬ ಗ್ರ್ಯಾಂಡಾಗಿ ಹಾಕ್ತಿದೆ. ಎಲ್ಲ ಗಾಜಿನ ಐಟಮ್ಸ್ ಅಂತೂ ತುಂಬ ಜಾಸ್ತಿ ಇದೆ. ನಮಗೂ ಸ್ವಲ್ಪ ಏನೇನೋ ಬೇಕಾಗಿತ್ತು, ಎಲ್ಲ ಶಾಪಿಂಗ್ ಮಾಡಿಕೊಂಡೆ. ರೇಟ್ಸು ಅಷ್ಟೇ ನಮಗೆ ತಕ್ಕದಂಗೆ ಇದೆ ಅಂತಂದರೆ ಕಡಿಮೆ ರೇಟ್ಗೆ ಸಿಗ್ತಿದೆ. ತುಂಬ ಚೆನ್ನಾಗಿತ್ತು. ಮಕ್ಳಿಗೊಂದು ಸ್ವಲ್ಪ ಬೊಂಬೆಗಳು, ಆಟ ಆಡೋ ಸಾಮಾನುಗಳು ತಗೊಂಡು, ಇನ್ನು ನನಗೆ ಬೇಕಾಗಿರೋದನ್ನೆಲ್ಲನೂ ಒಂದು ಸ್ವಲ್ಪ ತಗೊಂಡ್ರಿ. ಇನ್ನು ಗೋಲ್ಡ್ ಐಟಮ್ಸ್ ತ ಅಂದರೆ ಗೋಲ್ಡ್ ಥರದ್ದು ಇದೆ, ಗ್ಯಾರಂಟಿ ವಾಲೆಗಳು ಅವೆಲ್ಲ ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ಬಟ್ ಗಾಜಿನ ಐಟಮ್ ಅಂತೂ ತುಂಬ ಚೆನ್ನಾಗಿತ್ತು. ಅವೆಲ್ಲ ಒಂದು ಸ್ವಲ್ಪ ತಗೊಂಡು ಹಾಗೆ ಎಲ್ಲ ನೋಡಿಕೊಂಡು ಸುತ್ತಾಡಿಕೊಂಡು ಇನ್ನು ಹೋಗಬೇಕಾದ್ರೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಈ ರೀತಿ ಎಲ್ಲ ನೋಡ್ತಾ ಇದ್ರಿ. ಹೂವುಗಳಂತೂ ಸಖತ್ತಾಗಿತ್ತು ನೋಡೋದಕ್ಕೆ, ಪ್ಲಾಸ್ಟಿಕ್ ಹೂವು. ಇನ್ನು ತಗೊಂಡ್ರು ನೋಡೋಕೆ ಚೆನ್ನಾಗಿರುತ್ತೆ, ನಾವು ಯೂಸ್ ಮಾಡೋವಾಗ ಎಲ್ಲ ಧೂಳು ಕುತ್ಕೊಂಡು ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಷ್ಟೊಂದೇನು ತಗೊಳಕ್ಕೆ ಹೋಗಿಲ್ಲ. ಆದರೆ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಈ ವಾಸುಗಳಲ್ಲಿ ಇಟ್ಟಿರೋ ಫ್ಲವರ್ಸ್ ಅಂತೂ ಇನ್ನೂ ಚೆನ್ನಾಗಿತ್ತು. ಎಲ್ಲ ನೋಡಿಕೊಂಡು ಫ್ಯಾಮ್ಲಿ ಜೊತೆ ಈ ರೀತಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆರಾಮಕ್ಕೆ ನಿಧಾನಕ್ಕೆ ನಡ್ಕೊಂಡೇ ಹೋದ್ರಿ. ದೂರ ಆದರೂ ಪರವಾಗಿಲ್ಲ, ನಡ್ಕೊಂಡು ಹೋಗ್ಬೋದು. ಸಂಜೆ ಹೊತ್ತು ತಣ್ಣಗಿತ್ತು ಅಂತ ನಡ್ಕೊಂಡೇ ಹೋದ್ರಿ. ಇನ್ನು ಬರಬೇಕಾದ್ರೆ ಮಕ್ಕಳು ಸಮೋಸ ಬೇಕು ಅಂತಂದರು, ಫ್ರೆಶ್ಶಾಗಿ ಮಾಡಿ ಇಟ್ಟಿದ್ರು ಅಲ್ಲಿ. ಎಲ್ಲರೂ ಒಂದೊಂದು ಸಮೋಸ ಮಾತ್ರನೇ ತಿನ್ಕೊಂಡಿದ್ದು, ಇನ್ನೇನು ತಿನ್ನಲಿಲ್ಲ. ಮನೇಲಿ ನಾನ್ ವೆಜ್ ಇದೆ, ಇನ್ನು ರಾತ್ರಿಗೆ ಅದನ್ನೇ ತಿನ್ನಬೇಕು ಅಂತ ಎಲ್ಲ ಮುಗಿಸ್ಕೊಂಡು ಉರ್ಸ್ನೆಲ್ಲ ನೋಡಿಕೊಂಡು ಇನ್ನು ಮಾರನೇ ದಿವಸ ಬೆಳಗ್ಗೆನೇ ಎದ್ದು ನಮ್ಮೂರಿಗೆ ಬಂದುಬಿಟ್ರಿ. ಬಂದ ತಕ್ಷಣವೇ ಬೆಳಗ್ಗೆ ಏಳು ಗಂಟೆಗೆ ಬಂದ್ರಿ. ಇನ್ನು ಬಂದ ತಕ್ಷಣವೇ ಬ್ರೇಕ್ಫಾಸ್ಟ್ಗೆ ಅಂತ ನಾನು ಚಪಾತಿ ಬೀಟ್ರೋಟ್ ಪಲ್ಯ ಮಾಡ್ತಿದ್ದೆ. ನನ್ನ ಮಗ ಜಿಮ್ಗೆ ಹೋಗೋದ್ರಿಂದ ಅವ್ನು ಬರೀ ಮೊಟ್ಟೆ ಮಾತ್ರನೇ ತಿನ್ಕೊಳ್ಳೋದು. ಅವ್ನು ಮೊಟ್ಟೆ ಬೇಯಿಸೋದಕ್ಕೆ ಇಟ್ಬಿಟ್ಟು ನಾನು ಈ ರೀತಿ ಬೀಟ್ರೋಟ್ನ ತುರ್ಕೊಂಡು ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಸಣ್ಣಗೆ ಕಟ್ ಮಾಡಿಕೊಂಡು ಬೇಗ ಬೇಗನೆ ಮಾಡ್ಕೊತಿದ್ದೀನಿ. ಇನ್ನು ನಮ್ಮ ಮನೆಯವ್ರಿಗೆ ಲಂಚ್ಗೂ ಕಟ್ಕೊಡ್ಬೇಕು ಅಂತ ಬೇಗ ರೆಡಿ ಮಾಡ್ತಿದ್ದೆ. ನಾನು ಈ ರೀತಿ ಸಿಂಪಲ್ಲಾಗಿ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕ ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಕಟ್ ಮಾಡಿರೋ ಬೀಟ್ರೋಟ್ನ ಅದರಲ್ಲಿ ಹಾಕಿಬಿಟ್ಟು ಒಂದು ಚಿಕ್ಕ ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಖಾರ ಹಾಕಿ ಬೇಯೋದಕ್ಕೆ ಬಿಡ್ತೀನಿ. ಒಂದು ಹತ್ತು ನಿಮಿಷದಲ್ಲಿ ಪಲ್ಯ ರೆಡಿ ಆಗೋಗುತ್ತೆ. ಇನ್ನು ತುರ್ಕೊಂಡಿದ್ದೀನಿ ಅಂತಂದರೆ ತುಂಬ ಲೇಟ್ ಆಗುತ್ತೆ, ಅದಕ್ಕಂತಾನೆ ಅಂತ ನಾನು ಈ ರೀತಿ ಕಟ್ ಮಾಡಿಕೊಂಡು ಮಾಡಿಬಿಟ್ಟೆ. ಪಾತ್ರೆಗಳಂತೂ ಜಾಸ್ತಿ ಬಿದ್ದೋಗಿತ್ತು. ಊರಿಂದ ಬರೋದ್ರೊಳಗಡೆ ಒಂದೇ ದಿನವೇ ಅಮ್ಮ ಮನೆಯಲ್ಲಿದ್ದಿದ್ದು ಶಿಂಕು ತುಂಬೋಗಿದೆ. ಊರಿಗೆ ಹೋಗಿದ್ದ ದಿನವೇ ನೀಟಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆನೂ ಒಂದು ಗ್ಲಾಸು ಇಲ್ದಿರ ಇದ್ದಂಗೆ ಶಿಂಕನ್ನು ನೀಟಾಗಿ ತೊಳೆದಿಟ್ಬಿಟ್ಟು ಹೋಗಿದ್ದು. ಬರೋದ್ರ ಒಳಗಡೆ ಶಿಂಕು ತುಂಬ ತುಂಬಿಸ್ಬಿಟ್ಟಿದ್ದಾರೆ. ಇನ್ನು ಶಿಂಕ್ ತುಂಬ ಪಾತ್ರೆಗಳಿದ್ರೆ ಏನು ಕೆಲಸ ಮಾಡೋದಕ್ಕೂ ಇಷ್ಟ ಬರೋದಿಲ್ಲ, ಅಷ್ಟೊಂದು ಗಲೀಜಾಗಿರುತ್ತೆ ಅಡುಗೆ ಮನೆ. ಅದಕ್ಕಾಗಿ ಪಾತ್ರೆನೆಲ್ಲ ತೊಳೆದು ನಾನು ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ಶಿಂಕೆಲ್ಲ ತೊಳೆದುಬಿಟ್ಟೆ. ಇನ್ನು ಆ ಕಡೆ ಬೀಟ್ರೋಟ್ ಪಲ್ಯಕ್ಕೆ ಇಟ್ಟಿದ್ದೆ ಅಲ್ಲ, ಚಪಾತಿ ಹಿಟ್ಟನ್ನ ನೀಟಾಗಿ ಕಲಿಸ್ಕೊಂಡು ಈ ರೀತಿ ಚಪಾತಿನ ತಿಡ್ಕೊಂಡು ಚಪಾತಿ ಮಾಡ್ಕೊತಿದ್ದೆ. ದೋಸೆ ಹಿಟ್ಟು ಸ್ವಲ್ಪ ಇತ್ತು ಫ್ರಿಜ್ಜಲ್ಲಿ, ದೋಸೆ ಮಾಡಿ ಚಟ್ನಿ ಮಾಡೋಣ ಅಂತಂದರೆ ಮಕ್ಕಳು ಬೇಡ ಅಂತಂದರು. ನಾನು ಊರಿಗೆ ಹೋಗೋ ದಿನವೂ ದೋಸೆ ಮಾಡಿ ಇಟ್ಬಿಟ್ಟು ಹೋಗಿದ್ದೆ, ಅದಕ್ಕೋ ಏನೋ ಗೊತ್ತಿಲ್ಲ, ಬೇಡ ಯಾವಾಗೂ ದೋಸೆನಾ ಅಂತಂತಿದ್ರು. ಅದಕ್ಕಂತಲೇ ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡ್ತಿದ್ದೆ. ಬೇಗನೂ ಆಯಿತು, ಪಲ್ಯ ರೆಡಿ ಆಗಿದೆ. ಇನ್ನೇನು ಚಪಾತಿ ಸುಟ್ಕೊಂಡಿದ್ದೀನಿ ಅಂತಂದರೆ ಚಪಾತಿನೂ ರೆಡಿ ಆಗೋಗುತ್ತೆ. ನನ್ನ ಮಗಳಿಗೆ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಬಿಡ್ಬೇಕು.
ಬೆಳಗ್ಗೆನೇ ಚಪಾತಿ ಕೆಲಸ ಇಟ್ಕೊಂಡ್ರೆ ಮನೇಲಿ ಕೆಲಸಗಳೆಲ್ಲ ಅಲ್ಲಲ್ಲೇ ಇದ್ದೋಗಿರುತ್ತೆ. ಏನು ಮಾಡೋದು, ಅವ್ರು ಕೇಳಿದ್ದು ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟೆ. ಸರಿ ಅಂತ ಚಪಾತಿ ತೀಡ್ತಿದ್ದೆ. ಅದರಲ್ಲೂ ಒಂದಿನ ಊರಲ್ಲಿ ಇದ್ಬಿಟ್ಟಿದ್ನಲ್ವ, ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಕೋಪ ಇದೆ. ಇನ್ನು ಅವ್ರು ಕೇಳಿದ್ದು ಮಾಡಿಕೊಟ್ಟಿಲ್ಲ ಅಂತಂದರೆ ಮತ್ತೆ ರೇಗಾಡ್ತಾರೆ ಅಂತಲೇ ಚಪಾತಿ ಬೇಕು ಅಂದಿದ್ದಕ್ಕೆ ಚಪಾತಿನೇ ಮಾಡ್ತಿದ್ದೆ. ಇನ್ನು ಇದೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಒಂದಿನ ಮನೇಲಿ ಹೆಂಗಸ್ರು ಇಲ್ಲ ಅಂತಂದರೆ ಎಷ್ಟು ಗಲೀಜು ಮಾಡಿರ್ತಾರೆ ಅನ್ನೋದು ಗೊತ್ತಿರೋದೇ ಅಲ್ವಾ. ಚಿಕ್ಕ ಅಡುಗೆ ಮನೆ, ಆ ಅಡುಗೆ ಮನೆಯೇ ಅಷ್ಟು ಗಲೀಜು ಮಾಡಿದ್ದಾರೆ. ಇನ್ನು ಮನೆಯೆಲ್ಲ ಇನ್ನೆಷ್ಟು ಗಲೀಜು ಇರಬೇಡ. ಇನ್ನು ಸ್ನಾನ ಮಾಡ್ಕೊಂಬಂದು ಎಲ್ಲ ನೀಟಾಗಿ ಒರೆಸ್ಬೇಕು, ಮನೆಯೆಲ್ಲ ಒರೆಸಿ ದೀಪ ಹಚ್ಚಬೇಕು. ನೋಡಿ ಚಪಾತಿನೂ ರೆಡಿ ಆಯಿತು, ಇನ್ನು ಪಲ್ಯನೂ ರೆಡಿ ಆಗಿದೆ. ನಾನು ಸ್ನಾನ ಮಾಡಿಕೊಂಡು ಬಂದು ಮತ್ತು ಅಡುಗೆಗೆ ಸ್ಟಾರ್ಟ್ ಮಾಡಿದೆ. ಇವತ್ತು ಎಷ್ಟು ಬೇಗ ದಿನ ಹೋಯ್ತು ಅನ್ನೋದೇ ಗೊತ್ತಿಲ್ಲ, ಅಷ್ಟು ಫಾಸ್ಟಾಗಿ ಹೋಗ್ತಿದೆ. ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬಂದು ಟಿಫನ್ ತಿನ್ನೋದ್ರ ಒಳಗಡೆ ಹನ್ನೆರಡುವರೆ ಆಗೋಯ್ತು. ಇನ್ನು ಒಂದೂವರೆಗೆ ನಮ್ಮ ಮನೆಯವ್ರು ಲಂಚಿಗೆ ಬರ್ತಾರೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅವ್ರು ತಗೊಂಡು ಹೋಗಿಲ್ಲ, ತಿಂದ್ಬಿಟ್ಟು ಮಾತ್ರ ಹೋದರು. ಇನ್ನೀಗ ಲಂಚಿಗೆ ಬರ್ತಾರೆ ಅಂತ ಬೇಗ ಬೇಗ ಸಾರು ಮಾಡ್ತಿದ್ದೀನಿ. ಮುದ್ದೆ ಮಾಡೋಕ್ಕಾಗಲ್ಲ, ಅನ್ನನೇ ಮಾಡಿಬಿಡೋಣ ಅಂತ ಬೇಳೆ ಸಾರು ಮಾಡ್ತಾಯಿದ್ದೆ. ಬೇಳೆ ಸಾರು ಅಂತಂದರೆ ಬೀನ್ಸು ಆಲೂಗಡ್ಡೆ ಎಲ್ಲ ಹಾಕಿ ಹುಳಿ ಥರ ಮಾಡ್ತಿದ್ದೆ ನಾನು. ಆ ಸಾರಾದರೆ ಸ್ವಲ್ಪ ಫಾಸ್ಟಾಗಿ ಮಾಡಿಬಿಡ್ತೀನಿ. ಇವರು ಮನೆಯಲ್ಲೂ ಏನೂ ಅನ್ನೋದಿಲ್ಲ, ತಿಂತಾರೆ. ಬೆಳಗ್ಗೆದು ಬೀಟ್ರೋಟ್ ಪಲ್ಯನೂ ಒಂದು ಸ್ವಲ್ಪ ಉಳಿದಿತ್ತು, ಅದನ್ನು ನಂಚ್ಕೊಂಡು ಸೈಡ್ ಡಿಶ್ ಆಗಿ ತಿಂದ್ಬಿಡ್ತಾರೆ ಅಂತ ಮಾಡ್ತಿದ್ದೆ. ನಮ್ಮ ಬ್ರೂನೋಗಾನು ನಾನು ಒಂದು ದಿವಸ ಇರಲಿಲ್ವಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ, ಬಂದು ಕಾಲ ಹತ್ರನೇ ಇದ್ದಾನೆ ಪಾಪ. ಇನ್ನು ಎತ್ಕೊಂಡು ಮಾಡೋಕ್ಕಾಗೋದಿಲ್ಲ, ಎರಡು ಕೈ ಯೂಸ್ ಮಾಡ್ತಿರ್ತೀನಿ ಅಡುಗೆಗೆ ಅಂತ ಹೇಳಿಬಿಟ್ಟು ಅವನನ್ನು ಕೆಳಗಡೆನೇ ಬಿಟ್ಬಿಟ್ಟು ನೋಡಿ ಈ ರೀತಿ ನಾನು ಸಾರಿಗೊಂದು ಕಡೆ ಇಟ್ಬಿಟ್ಟು ಇನ್ನೊಂದು ಕಡೆ ಅನ್ನಕ್ಕೆ ಇಡ್ತಾಯಿದ್ದೀನಿ. ಅಷ್ಟರೊಳಗಡೆ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಸ್ಟ್ರಾಂಗಾಗಿ, ತಲೆ ನೋವ್ತಿದೆ. ಬೆಳಗ್ಗೆಯಿಂದ ಐದು ನಿಮಿಷನೂ ರೆಸ್ಟ್ ಇಲ್ದಿರ ಕೆಲಸ ಮಾಡ್ತಾನೇ ಇದ್ದೀನಿ, ಅದಕ್ಕೆ ಕಾಫಿ ಮಾಡ್ಕೊತಿದ್ದೆ. ಈ ನಡುವೆ ಟೀಗಿಂತ ಜಾಸ್ತಿ ಕಾಫಿನೇ ಕುಡಿತಿರ್ ಫಸ್ಟು ಜಾಸ್ತಿ ಟೀ ಕುಡಿತಿದ್ದೆ. ಡಾಕ್ಟ್ರು ಹೇಳಿದ್ರು ಟೀ ಜಾಸ್ತಿ ಕುಡಿಬಾರ್ದು ಅಂತ. ತಲೆನೋವು ಹೆವಿ ಬರ್ತಾಯಿತ್ತು, ಅದಕ್ಕೆ ಈಗ ಕಾಫಿನೇ ಜಾಸ್ತಿ ಕುಡಿತಿರ್ತೀನಿ. ಜಾಸ್ತಿ ಅಂತಂದರೆ ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ಕುಡಿತೀನಿ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಬಿಲ್ಡಿಂಗ್ ಒಂದು ಕಟ್ತಾ ಇದ್ದಾರೆ, ತುಂಬ ಡಿಸ್ಟರ್ಬೆನ್ಸ್ ಆಗಿರುತ್ತೆ, ಧೂಳು ಜಾಸ್ತಿ ತುಂಬೋಗಿರುತ್ತೆ ಮನೆಯಲ್ಲಿ. ನೋಡಿ ನಮ್ಮ ಬ್ರೂನೋ ನಮ್ಮ ಕಾಲ ಹತ್ರನೇ ಹೇಗೆ ಮ ಮಲಗಿದ್ದಾನೆ ಅಂತ. ನಮ್ಮ ಟೋನಿ ಹೀಗೆ ಹಾಲಲ್ಲಿ ಮಲಗಿದ್ದಾನೆ. ನಾನು ಅಡುಗೆ ಮನೆಯಿಂದ ಬಂದ ತಕ್ಷಣ ನನ್ನ ಹಿಂದೆನೇ ಬರ್ತಿದ್ದಾನೆ. ಚೆನ್ನಾಗಿ ನಿದ್ದೆ ಮಾಡ್ತಿದ್ದ ಅಂತ ಬಂದರೆ ನನ್ನ ಹಿಂದೆನೇ ಬಂದುಬಿಟ್ಟ ಅವನು. ಇನ್ನು ನಾನು ಬಂದು ಸೋಫಾ ಹತ್ರ ಕುತ್ಕೊಂಡ್ರೆ ಈ ರೀತಿ ಸೋಫಾ ಸೆಂಟ್ರಲ್ಲಿ ಈ ರೀತಿ ಮಲ್ಕೊಂಡಿರ್ತಾನೆ. ಇನ್ನು ನೋಡಿ ಸಾರು ರೆಡಿ ಆಗೋಯ್ತು, ಫಾಸ್ಟಾಗೂ ಆಯಿತು. ಇನ್ನು ಅನ್ನನೂ ರೆಡಿ ಮಾಡಿಬಿಟ್ಟೆ. ರೈಸ್ ಅಂತೂ ಕುಕ್ಕರಲ್ಲೇ ಮಾಡೋದು, ಯಾವಾಗೂ ಕುಕ್ಕರಲ್ಲಿ ಮಾಡಿನೇ ಅಭ್ಯಾಸ. ಇನ್ನು ಸಾಯಂಕಾಲ ನೀಟಾಗಿ ನಿಧಾನಕ್ಕೆ ಪೂಜೆ ಮಾಡಿಕೊಂಡೆ. ಮಾರ್ನಿಂಗ್ ಸ್ನಾನ ಮಾಡ್ಕೊಂಬಂದು ದೀಪ ಮಾತ್ರ ಹಚ್ಚಿದೆ, ಸಮಾಧಾನ ಆಗಿಲ್ಲ. ಸಾಯಂಕಾಲ ಈ ರೀತಿ ಸಾಂಬ್ರಾಣಿ ಧೂಪ ಎಲ್ಲ ಹಾಕ್ಕೊಂಡು ನಿಧಾನಕ್ಕೆ ದೀಪಗಳು ಇಟ್ಕೊಂಡು ಹೊಸ್ಲತ್ರನೂ ತುಳಸಿ ಕಟ್ಟೆ ಹತ್ರ ಈ ರೀತಿ ಪೂಜೆ ಮಾಡಿಕೊಂಡೆ. ಈಗ ಸ್ವಲ್ಪ ಸಮಾಧಾನ ಆಯಿತು. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.